ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Pramith Raj. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಪ್ರಚಲಿತ ಇರುವಂಥದ್ದು ಅಡಿಕೆ ಕೃಷಿ. ಇದಕ್ಕಿಂತ ಮುಂಚೆ ಭತ್ತ ಕೃಷಿ ಆಗ್ತಿತ್ತು. ನಮ್ಮ ಗ್ರಾಮ derla ಬರುವುದು ಕೆಯ್ಯೂರು ಗ್ರಾಮದಲ್ಲಿ. ಕೆಯ್ಯೂರು ಗ್ರಾಮ ಹೆಚ್ಚಾಗಿ ಫೇಮಸ್ ಇದ್ದ ಇದ್ದಂಥದ್ದು ಭತ್ತಕ್ಕೆ. ಆ ಹೆಸರು ಬಂದದ್ದು ಅದರಿಂದಲೇ. ಹಾಗಾಗಿ ಈ ಕೆಯ್ಯೂರು ಗ್ರಾಮದಲ್ಲಿ derla ಅನ್ನುವ ಒಂದು ಪ್ರದೇಶದಲ್ಲಿ ಒಬ್ಬರು ಲೆಕ್ಚರ್ ಆಗಿ ಕೆಲಸ ಮಾಡಿರುವಂತಹ ಒಬ್ಬ ವ್ಯಕ್ತಿ ಈಗ ವಿಶೇಷವಾಗಿ ಅಂದರೆ ಒಂದು ವಿದೇಶಿ ತಳಿಯ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಅವರ ಹೆಸರು ಅಶ್ವಥ್ ಅಂತೇಳಿ. ಹೌದು, ಇವತ್ತು ಅಶ್ವಥ್ ಅವರ ಅವರ ಹತ್ರ ನಾವು ಮಾತಾಡೋಣ. ಅವರು ಮಾಡಿರುವಂತಹ ಕೃಷಿ ಯಾವುದು, ಹೇಗೆ ಮಾಡಿದ್ದಾರೆ, ಎಲ್ಲಿಂದ ಇನ್ಸ್ಪಿರೇಷನ್ ಪಡ್ಕೊಂಡಿದ್ದಾರೆ ಅನ್ನೋದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇನ್ನು ಅವರ ಹತ್ರನೇ ಮಾತಾಡಿಕೊಳ್ಳೋಣ. ಅಶ್ವಥ್ ನಮಸ್ಕಾರ.
ನಮಸ್ತೆ. ನಮಸ್ತೆ.
ನೀವು ನಿಮ್ಮ ಒಂದು ಸಣ್ಣ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಒಂದು ಹೇಳಿಕೊಡಿ.
ಪರಿಚಯ. ನಾನು ನಮ್ಮ ಕುಟುಂಬ ಮೂಲತಃ ಕೃಷಿ ಕುಟುಂಬ. ಅಜ್ಜನ ಕಾಲದಿಂದಲೂ ಕೂಡ ಕೃಷಿಯಲ್ಲಿ ನಮ್ಮನ್ನು ನಾವು ತಾವು ತೊಡಗಿಸಿಕೊಂಡವರು. ತಂದೆಯವರು ಕೂಡ ಅದರ ಸಹಜವಾಗಿ ಅದರಲ್ಲಿ ಬಹು ಆಯ್ಕೆ ಅಂತೇಳಿ ಬಂದರೆ ಕೃಷಿಯನ್ನು ಆಯ್ಕೆ ಮಾಡಿಕೊಂಡ್ರು. ತದನಂತರದ ದಿನಗಳಲ್ಲಿ ಅವರು ಕೃಷಿಯನ್ನು ಕಂಟಿನ್ಯೂ ಆಗ್ತಾ ಇದ್ದ ಹಾಗೆ ನಮ್ಮದೆಲ್ಲ ವಿದ್ ವಿದ್ಯಾರ್ಹತೆ ಎಜುಕೇಷನ್ಗಳು ಕಂಟಿನ್ಯೂ ಆದಾಗ ನಾವು ಕೂಡ ನಮ್ಮದೇ ಆದಂಥ ಕೃಷಿ ಕ್ಷೇತ್ರವನ್ನು ಬಿಟ್ಟು ಬಾಕಿ ಉಳಿದ ಕ್ಷೇತ್ರಗಳಿಗೆ ಮುಂದುವರಿದೆವು. ನಮ್ಮ ನಮ್ಮ ಕೆಲಸಗಳಲ್ಲಿ ಮುಂದುವರಿದೆವು. ಅದರಲ್ಲಿ ನಾನು ಉಪನ್ಯಾಸಕನಾಗಿ ಹದಿನೈದು ವರ್ಷ ಒಂದೆರಡು ಸಂಸ್ಥೆಗಳಲ್ಲಿ ಕೆಲಸಗಳನ್ನು ನಿರ್ವಹಿಸಿ, ಅದರ ನಂತರ ಅದೇ ಸಂದರ್ಭದಲ್ಲಿ ಕೊರೋನಾ ಬಂತು. ಕೊರೋನಾ ಕೊರೋನಾ ಬಂದದ್ದು ನಮಗೆ ಒಂದು ವೇದಿಕೆ ಆಯಿತು ಕೃಷಿ ಚಟುವಟಿಕೆಗಳನ್ನ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ನಾನು ಪೂರ್ಣ ಪ್ರಮಾಣದಲ್ಲಿ ಕೃಷಿಕನಾಗಿ ಇವಾಗ ತೊಡಗಿಸಿಕೊಂಡಿದ್ದೇನೆ.
ಹಾಗಾದರೆ ನೀವು ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದವರು ಈಗ ಸದ್ಯಕ್ಕೆ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ನೀವು ಕೃಷಿಗೆ ಬರಲಿಕ್ಕೆ ಯಾರು ಸ್ಫೂರ್ತಿ, ಹೇಗೆ? ನಿಮ್ಮ ತಂದೆಯವರು ಈಗಲೇ ಈಗಾಗಲೇ ಹೇಳಿದ್ರಿ ತಂದೆಯವರು ಕೃಷಿಯಲ್ಲಿದ್ದರೆ ಅಂತ. ನೀವು ನಿಮ್ಮ ಮನೆಯಲ್ಲಿ ಯಾರೆಲ್ಲ ಕೃಷಿಯಲ್ಲಿದ್ದೀರಿ? ನೀವು ಮಾತ್ರವಾ ಅಥವಾ ಫ್ಯಾಮಿಲಿ ಇಡೀ ಕೃಷಿಯಲ್ಲಿದ್ದೀರಾ ಅಥವಾ ಬೇರೆ? ಅಂದರೆ
ನಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಕುಟುಂಬವೇ ಕೃಷಿ ಕುಟುಂಬ.
ಹಾಂ
ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಅವರೆಲ್ಲ ಕೃಷಿ ಅನ್ನು ಮುಂದುವರ್ಸ್ಕೊಂಡು ಬಂದವರು. ನಮಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ಅವರೇ ಸಹಜವಾಗಿ, ಅದರಲ್ಲಿ ಏನು ಬೇರೆ ಎರಡು ಮಾತಿಲ್ಲ. ಆದರೆ ನಾವೇನು ಅಂತ ಹೇಳಿದ್ರೆ ನಮ್ಮ ಕಾರ್ಯವ್ಯಾಪ್ತಿ ಉಪನ್ಯಾಸಕ ಅಂತ ಹೇಳಿದ್ರೆ ಒಂದು ಲಿಮಿಟ್ ಅಂತೇಳಿ ಇರ್ತದೆ, ಅಷ್ಟು ಮಾತ್ರ ಇತ್ತು. ಈಗ ಏನಾಗಿದೆ ಅಂತ ಹೇಳಿದ್ರೆ ನಮ್ಮನ್ನು ಕಾರ್ಯವ್ಯಾಪ್ತಿ ಬಹು ದೊಡ್ಡ ಆಗಿದೆ, ನಮಗೆ ಟೈಮಿಂಗ್ ಲಿಮಿಟ್ಸ್ ಇಲ್ಲ, ಇನ್ನೊಬ್ಬರನ್ನ ಕೇಳುವಂಥ ವಿಷಯಗಳಿರುವುದಿಲ್ಲ. ಹಾಗಾಗಿ ನಮ್ಮನ್ನು ನಮ್ಮನ್ನು ನಾವೇ ನಮ್ಮದೇ ಆದಂಥ ಪ್ರಯೋಗಗಳಿಗೆ ಇಳ್ಕೊಂಡಾಗ, ಕೃಷಿಯಲ್ಲಿ ಹೊಸ ಹೊಸ ವಿಚಾರಗಳನ್ನು ಅಳವಡಿಸ್ಕೊಂಡಾಗ ನಾವು ಏನೋ ಸಕ್ಸಸ್ ಆಗ್ಬೋದು ಅನ್ನುವಂಥ ಆಶಾಭಾವನೆ.
ಸರಿ ಅಶ್ವಥ್ ಅವರೇ, ಇನ್ನು ನಿಮ್ಮ ಕೃಷಿ ಹತ್ರ ನಾವು ಹೋಗೋಣ.
ಈ ಬಹುವಾರ್ಷಿಕ ಬೆಳೆ ಅಂತೇಳಿ ನಾವು ಅಡಿಕೆ, ತೆಂಗು, ಕಾಳುಮೆಣಸು ಹೀಗೆ ಅಂತೇಳಿ ಬಹುವಾರ್ಷಿಕ ಬೆಳೆ ಅಂತೇಳಿ ನಾವು ಬೆಳೀತಾ ಬರ್ತೇವೆ. ಅದಕ್ಕೆ ಪರ್ಯಾಯವಾಗಿ ಏನು ಬೆಳಿಬೋದು ಅಂತೇಳಿ ಆಲೋಚನೆಯನ್ನು ಮಾಡಿ ನಾವು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟಾಗ ನನಗೊಬ್ಬರು ಪಾಮು ಮಾಡುವವರು ನಮ್ಮ ಸಂಬಂಧಿಯವರಾಗಿರುವಂಥ ಒಬ್ಬ ಮಾವ, ನನ್ನೊಬ್ಬ ಮಾವ ಬಿ ಇದ್ದಾರೆ. ಅವರೊಂದು ಮುನ್ನೂರು ಪಾಮು ಸಸಿಗಳನ್ನು ಹಾಕಿ ಅದರಲ್ಲಿ ಸಕ್ಸಸ್ ಆಗಿದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅಡಿಕೆಯನ್ನು ಬಿಟ್ಟು ಏನು ಮಾಡ್ಬೋದು ಅಂತೇಳಿ ಆಲೋಚನೆಯನ್ನು ಮಾಡಿದೆ. ಚಿಂತಿಸಿದಾಗ ನನಗೆ ನಮ್ಮ ಜಮೀನಿಗೆ ಸೂಟ್ ಆಗುವಂಥದ್ದು ಪಾಮು ಆಯಿಲ್ಗೆ ಕಂಟೆಂಟ್ ಇರುವಂಥ ಒಂದು ಸಸಿಯನ್ನು ನೆಟ್ಟು ಅದನ್ನು ಬೆಳೆಸಿದರೆ ಹೇಗೆ ಅಂತೇಳಿ, ಬೆಳೆಯನ್ನು ಬೆಳೆದರೆ ಹೇಗೆ ಅಂತೇಳಿ ತೀರ್ಮಾನವನ್ನು ತಗೊಂಡು ಆ ನಿಟ್ಟಿನಲ್ಲಿ ಈಗ ಕಳೆದ ಒಂದು ನಾಲ್ಕು ತಿಂಗಳ ಹಿಂದೆ ನಾವು ಪಾಮು ಸಸಿಯನ್ನು ತಂದು ನಾಟಿ ಮಾಡಿದ್ದೇವೆ.
ಸ್ನೇಹಿತರೆ, ನೀವು ಅಡಿಗೆ ಅಡಿಗೆ ಕೋಣೆಯಲ್ಲಿ ಪಾಮ್ ಆಯಿಲನ್ನು ಬಳಸ್ತಾ ಇದ್ರಿ, ಹೌದಲ್ವ? ಅದು ಇದೇ ಗಿಡದಲ್ಲಿ ಆಗುವಂಥದ್ದು. ಇದೇ ಇದೇ ಗಿಡದಲ್ಲಿ ಇದು ಗಿಡ ದೊಡ್ಡದಾಗಿ ಅದರಲ್ಲಿ ಆಗುವಂಥ ಕಾಯಿಗಳಲ್ಲಿ ಪಾಮ್ ಆಯಿಲ್ ಮಾಡ್ತಾರೆ. ಇದು ಹೆಚ್ಚಾಗಿ ಮಲೇಷ್ಯಾದಲ್ಲಿ ಕಂಡುಬರುವಂತಹ ಒಂದು ತಳಿ ಅಥವಾ ಗಿಡ ಅಥವಾ ಕೃಷಿ. ಮಲೇಷ್ಯಾದಲ್ಲಿ ಕೌಲಾಲಂಪುರ ಏನು ರಾಜಧಾನಿ ಇದೆ, ಅಲ್ಲಿ ಯಥೇಚ್ಛವಾಗಿ ಈ ಗಿಡವನ್ನು ಬೆಳೀತಾರೆ. ಈ ಗಿಡ ಇಲ್ಲಿ ನಮ್ಮ ಪುತ್ತೂರು ತಾಲೂಕಿನಲ್ಲಿ ಕೆಯ್ಯೂರು ಗ್ರಾಮದ derlaದಲ್ಲಿ ಇವರು ಅಶ್ವಥ್ ಅವರು ಮಾರ್ತಾ ಇದ್ದಾರೆ ಈಗ. ಸೊ ಅಶ್ವಥ್ ಅವರೇ, ಈ ಗಿಡದಲ್ಲಿ ಅಂದ್ರೆ ಇದು ಬೇರೆ ಬೇರೆ ತಳಿ ಇದೆಯಾ ಅಥವಾ ಇದೇ ತಳಿ ಇಲ್ಲಿಗೆ ಸೂಕ್ತ ಅಂತ ಹೇಗೆ ನಿಮ್ಗೆ ಗೊತ್ತಾಯ್ತು?
ನಮ್ಗೆ ಏನು ಅಂತ ಹೇಳಿದ್ರೆ ತ್ರೀ ಎಫ್ ಆಯಿಲ್ ಪಾಮ್ ಅಂತ ಅನ್ನುವಂಥ ಒಂದು ಕಂಪನಿ ಇದೆ. ಆ ಕಂಪನಿಯೊಟ್ಟಿಗೆ ನಾವು ಒಡಂಬಡಿಕೆಯನ್ನ, ಒಪ್ಪಂದವನ್ನು ಮಾಡ್ಕೊಂಡಿರ್ತೇವೆ. ಒಂದು ಅದರ ಫಸಲು ಬಂದ ನಂತರ ನಾವು ಅದನ್ನ ಕಂಪನಿಗೆ ಕೊಡುದು, ಕಂಪನಿಯವರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ರೇಟ್ ಇದೆ ಅದನ್ನ ನಮಗೆ ಕೊಡುವಂತ ಸಿಸ್ಟಮ್ಸ್ಗಳನ್ನ ಮೊದಲಿಂದಲೇ ಮಾಡ್ತಾ ಬಂದಿದ್ದಾರೆ. ಸುಮಾರು ಒಂದು ಹತ್ತು ಹತ್ತು ಹನ್ನೆರಡು ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನ ಬಹಳ ಸುದೀರ್ಘವಾಗಿ ಬೆಳೆದಂತ ರೈತರ ಜೊತೆ ನಾವು ಕೂಡ ಸೇರ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಇಲ್ಲಿ ಏನು ಅಂತ ಹೇಳಿದ್ರೆ ಮೇನ್ ಆಗಿರುವಂತದ್ದು ಈ ತ್ರೀ ಎಫ್ ಆಯಿಲ್ ಪಾಮ್ ಆ ಕಂಪನಿ ನಮ್ಮೊಟ್ಟಿಗೆ ಟೈಅಪ್ ಏನಿದೆ ಅದು ಪುತ್ತೂರು ಅಲ್ಲಿ ನಾವೀಗ ಸಸಿಯೆಲ್ಲ ನಮಗೆ ಸಪ್ಲೈ ಮಾಡಿರುವಂತದ್ದು ತೋಟಗಾರಿಕೆ ಇಲಾಖೆಯ ಮೂಲಕ ಸಪ್ಲೈ ಮಾಡಿರೋದು. ಸಸಿಗಳಿಗೆ ಏನು ನಾವು ಹಣವನ್ನು ಕೊಡ್ಲಿಲ್ಲ, ಆದ್ರೆ ನಾವು ನಮ್ಮ ಜಮೀನಿನಲ್ಲಿ ಅದಕ್ಕೆ ಬೇಕಾಗುವ ಹಾಗೆ ಇಪ್ಪತ್ತೆಂಟು ಫೀಟಿಗೆ ನಾವು ಇದನ್ನ ಏನಂತ ಹೇಳಿ ಇಪ್ಪತ್ತೆಂಟು ಫೀಟ್ ಟ್ರಯಾಂಗಲ್ ಅಲ್ಲಿ ಈ ಸಸಿಗಳನ್ನ ನಾಟಿ ಮಾಡಿರುವಂಥದ್ದು. ಹಾಗಾಗಿ ಈ ನಾಟಿ ಮಾಡುವಾಗಲೂ ಹಾಗೆ ಅದನ್ನ ಜೆ ಸಿ ಬಿಯಲ್ಲಿ ವರ್ಕ್ ಮಾಡುವಾಗ ಅದನ್ನ ಅವರ ಡೈಮೆನ್ಷನ್ಸ್ ಏನಿದೆ ಅದರ ಪ್ರಕಾರವಾಗಿ ಅದನ್ನ ಗುಂಡಿ ತೆಗೆದು ಅದನ್ನ ಮತ್ತೆ ಮುಚ್ಚಿ ಸಸಿಯನ್ನ
ಈ ಮಣ್ಣಿನಲ್ಲಿ ಇದು ಬೆಳೆಯುವಂಥದ್ದು ಹೆಚ್ಚಾಗಿ ಅಡಿಕೆ ಕೃಷಿ ಬೆಳೀತಾರೆ ನಮ್ಮ ದಕ್ಷಿಣದ ಹೈಯೆಸ್ಟ್ ಆಗಿ ಅಡಿಕೆ ಕೃಷಿ. ಈ ಮಣ್ಣು ಸೂಕ್ತ ಅನ್ನೋದು ವೈಜ್ಞಾನಿಕವಾಗಿ ನೀವು ಪರೀಕ್ಷೆಗೊಳಪಡಿಸಿದ್ದೀರಾ ಅಥವಾ ಪ್ರಯೋಗಾತ್ಮಕವಾಗಿ ಮಾತ್ರ?
ಪ್ರಯೋಗಾತ್ಮಕವಾಗಿ ನಾವು ಮಾಡಿರುವಂಥದ್ದು. ಆದ್ರೆ ಈಗಿನ ವಸ್ತುಸ್ಥಿತಿಯಲ್ಲಿ ಪಾಮ್ ಆಯಿಲ್ಗೆ ಸಂಬಂಧಪಟ್ಟ ಹಾಗೆ ಅದರ ಇಳುವರಿ ಅವರು ಹೇಳುವ ಲೆಕ್ಕದಲ್ಲಿ ಮೂರು ಕ್ವಿಂಟಲಿಂದ ಐದು ಕ್ವಿಂಟಲ್ವರೆಗೆ ಒಂದು ಗಿಡದಲ್ಲಿ ಸಿಗ್ತದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಅದನ್ನ ನಾವು ಇನ್ನು ಇನ್ನಷ್ಟೇ ರಿಸಲ್ಟ್ ಅನ್ನು ನೋಡ್ಬೇಕಿದೆ.
ಹೌದು ಹೌದು.
ಆದ್ರೆ ನಮ್ ನನ್ನದೇ ಒಂದು ಆಲೋಚನೆಯಲ್ಲಿ ಅಂದ್ರೆ ಒಂದು ಸಸಿಯಿಂದ ಒಂದು ಸಸಿಗೆ ಇಪ್ಪತ್ತೆಂಟು ಫೀಟ್ ಡಿಸ್ಟೆನ್ಸ್ ಇದೆ. ಹಾಗಾಗಿ ಆ ಮಿಡ್ಲಲ್ಲಿ ಬೇರೆ ಅವರು ಹೇಳುವ ಹಾಗೆ ಪೈನಾಪಲ್ ಆಮೇಲೆ ಬಾಕಿ ಉಳಿದ ಬೇರೆ ಬೇರೆ ಬೆಳೆಗಳನ್ನು ಬೆಳೆಸಿ ಇನ್ಕಮ್ಗಳನ್ನು ತಗೊಳ್ಬೋದು ಅಂತೇಳಿ ಅವರ ಐಡಿಯಾಸ್ ಇರುದು. ಆದ್ರೆ ನಮ್ಮಲ್ಲಿ ಬೇರೆ ಬೇರೆ ಮಂಗಗಳ ಹಾವಳಿ, ಹಂದಿಗಳ ಹಾವಳಿ, ನವಿಲು ಈ ರೀತಿ ಕಾಡು ಪ್ರಾಣಿಗಳ ಉಪದ್ರವಗಳು ಇರುವುದರಿಂದ ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಗ್ಲಿಸೇರಿಯಾ ಗಿಡ ನೆಟ್ಟಿದ್ದೇವೆ. ಗ್ಲಿಸ್ ಈ ಎರಡು ಪಾಮ್ ಗಿಡದ ಮಿಡ್ಲಲ್ಲಿ ಗ್ಲಿಸೇರಿಯಾ ಗಿಡ ನೆಟ್ಟಿದ್ದೇವೆ. ಈ ಗ್ಲಿಸೇರಿಯಾ ಗಿಡಕ್ಕೆ ನಾವು ಕಾಳುಮೆಣಸು ಬಳ್ಳಿಯನ್ನ ಹಬ್ಬಿಸಿದ್ದೇವೆ. ಈಗ ಈಗ ಒಂದು ರೀಸೆಂಟ್ ಆಗಿ ಆ ಇದರ ಇದೇ ಇದೇ ಈಟಿನ ಗಿಡ ಅಂತೇಳಿ ಈಟಿನ ಗಿಡ ಅಂತೇಳಿ ಹೇಳ್ತೇವೆ.
ಹಾ, ಇದೇ ಗಿಡ ಗ್ಲಿಸೇರಿಯಾ ನಮ್ಮ ಆಡು ಭಾಷೆಯಲ್ಲಿ ಈಟಿನ ಗಿಡ ಅಂತ ಹೇಳ್ತಾರೆ. ಹಾ ಹಾ ಹಾ
ಇದನ್ನು ಬಿಟ್ಟಿದ್ದೇವೆ. ಇದನ್ನ ಇನ್ನಷ್ಟೇ ಇದನ್ನ ರಿಸಲ್ಟ್ಗಳನ್ನ ನಾವು ನೋಡ್ಬೇಕಿದೆ.
ಹಾ ಹಾ ಇದರಲ್ಲಿ ಕಾಳು ಮೆಣಸು ಕೃಷಿ ಮಾಡ್ತಾ ಇದೆ.
ಹಾ, ಕಾಳುಮೆಣಸು ಈ ಇಪ್ಪತ್ತೆಂಟು ಫೀಟ್ ಈಗಿನ ಮಿಡ್ಲಲ್ಲಿ ಇದನ್ನ ಡಿವೈಡ್ ಮಾಡ್ಕೊಂಡಿದ್ದೇವೆ. ಅದರ ಮಿಡ್ಲಲ್ಲಿ ಇಪ್ಪತ್ತೆಂಟು ಫೀಟ್, ಅವರ ಲೆಕ್ಕ ಇರೋದು ಮೂವತ್ತು ಫೀಟು.
ಇದರ ನಡುವಿನ ಅಂತರ ಎಷ್ಟು? ಇಪ್ಪತ್ತೆಂಟು ಫೀಟ್, ಮೂವತ್ತು ಫೀಟ್. ನಮ್ಮ ಅನುಕೂಲಕ್ಕೆ ತಕ್ಕಂತೆ ಸ್ವಲ್ಪ.
ನಾವು ಮಾತ್ರ ಒಂದು ಎರಡು ಫೀಟ್ ಅನುಕೂಲಕ್ಕೆ ತಕ್ಕ ಹಾಗೆ ನಮ್ಮ ಭೂಮಿಯ ವ್ಯಾಸಕ್ಕೆ ಅನುಗುಣವಾಗಿ ನಾವು ಅದನ್ನ ವ್ಯತ್ಯಾಸಗಳನ್ನು ಮಾಡ್ಕೊಂಡಿದ್ದೇವೆ.
ಎಷ್ಟು ಗಿಡ ನೆಟ್ಟಿದ್ದೀರಿ ಈಗ?
ನಾವಿಲ್ಲಿ ಎಂಬತ್ತು ಅಂದ್ರೆ ಒಂದು ಎಕ್ ಒಂದೂವರೆ ಎಕರೆ ಜಮೀನಲ್ಲಿ ಇದನ್ನು ನಾಟಿ ಮಾಡಿದ್ದೇವೆ.
ಒಂದೂವರೆ ಎಕರೆಗೆ ಎಂಬತ್ತು ಗಿಡ
ಆ ಒಂದು ಎಕರೆಗೆ ಅರವತ್ತು ಗಿಡ ಅವರ ಲೆಕ್ಕ.
ಲೆಕ್ಕ ಲೆಕ್ಕಾಚಾರ.
ಹೌದು, ಮೂವತ್ತು ಫೀಟ್ನ ಅನುಗುಣವಾಗಿ.
ಎರಡು ಮೂರು ವರ್ಷದಲ್ಲಿ ನಾವು ಇಳುವರಿ ಪಡ್ ಪಡೆದುಕೊಳ್ಳಬಹುದು ಅನ್ನೋದು.
ಹೌದು, ಆದ್ರೆ ಆ ಅದರ ಮಿಡ್ಲಲ್ಲಿ ನಾವೀಗ ಎರಡು ವರ್ಷದಲ್ಲಿ ಮೆಣಸುನ ಫಸಲನ್ನ ತೆಗಿಬೇಕು, ಕಾಳು ಮೆಣಸು ಫಸಲು ತೆಗಿಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಆ ಎಡೆ ಕೃಷಿಯಾಗಿ ಪ್ರಯತ್ನದಲ್ಲಿ ಇದ್ದೇವೆ.
ಹಾಂ ಹೌದು, ಎಡೆ ಕೃಷಿಯಾಗಿ. ಹೌದು. ಅದು ಫಸಲು ಬಂದ ನಂತರ ಅದು ಎಷ್ಟು ಸಮಯ ತಗೊಳ್ಳುತ್ತೆ ಅಂದರೆ ನಿಮಗೆ ಅದು ಮಾರ್ಕೆಟಿಗೆ ಬರುವಾಗ ಬರಲಿಕ್ಕೆ ಅಥವಾ?
ಕಟಾವು ಫಸಲು ಅವರು ಅವರ ಪ್ರಕಾರವಾಗಿ ನಾನು ತಿಳ್ಕೊಂಡಿರುವ ಹಾಗೆ ಮೂರು ವರ್ಷಕ್ಕೆ ಫಸಲು ಬರ್ತದೆ.
ಹಾಂ
ಮೂರು ವರ್ಷಕ್ಕೆ ಫಸಲು ಬರುವಾಗ ಅದರಲ್ಲಿ ಗೊನೆ ಅಂದರೆ ಬಂಚ್ ಬರ್ತದೆ.
ಹಾಂ
ಪಾಮ್ ಪಾಮಿನ ಬಂಚ್, ಹಣ್ಣಿನ ಹಣ್ಣಿನ ಬಂಚ್ ಬರ್ತದೆ. ಆ ಒಂದು ಬಂಚ್ ನಲವತ್ತು ಕೆ ಜಿ ಐವತ್ತು ಕೆ ಜಿವರೆಗೆ ಕೂಡ ಫಸಲು ಬರ್ತದೆ ಅದರಲ್ಲಿ. ಅದೊಂದು ಹಣ್ಣು ಆಗಿರುವಂಥದ್ದನ್ನು ನಾವು ಏನು ಮಾಡಬೇಕು ಅಂತ ಹೇಳಿದರೆ ತ್ರೀ ಎಫ್ ಆಯಿಲ್ ಪಾಮ್ ಕಂಪನಿಯೊಟ್ಟಿಗೆ ಟೈಅಪ್ಮೆಂಟ್ ಮಾಡ್ಕೊಂಡಿರ್ತೇವೆ. ಅವರ ಅವರಿಗೆ ನಾವು ಅದನ್ನು ಸಪ್ಲೈ ಮಾಡಬೇಕು. ಹದಿನೈದು ದಿನಕ್ಕೊಮ್ಮೆ ಅವರು ಬಂದು ಅದನ್ನು ಕಲೆಕ್ಟ್ ಮಾಡಿಕೊಂಡು ಅವರೇ ತಗೊಂಡು ಹೋಗ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಅಥವಾ ಅದಕ್ಕೆ ಏನು ನಾವು ಅವರೇನು ಹಣ ಕೊಡ್ತಾರೆ ಅದನ್ನು ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದಾರೆ. ಈಗ ಇಷ್ಟವರೆಗೆ ಹಾಕ್ತಾ ಹಾಕಿ ಬರ್ತಾ ಇದ್ದಾರೆ.
ಒಡಂಬಡಿಕೆಯ ಪ್ರಕಾರ.
ಹೌದು ಹೌದು. ಒಂದು ನೋಡಿ ಇಲ್ಲಿ ಈ ರೀತಿಯ ಸೋಗೆ ಅಂತ ಹೇಳಿ ನಾವೇನು ಹೇಳ್ತೇವಲ್ಲ, ಇದರ ಮಡಲು ಹೇಳ್ತೇವಲ್ಲ, ಇದರ ಪ್ರತಿಯೊಂದು ಮಡಲಿನಲ್ಲಿ ಕೂಡ ಅದು ಬಂಚ್ ಬರ್ತದೆ.
ಹ್ಮ್ ಹ್ಮ್
ಒಂದೊಂದು ಮಡಲಲ್ಲಿ ಒಂದು ಬಂಚ್.
ಓಕೆ. ಒಂದು ಗಿಡ ಒಂದು ವರ್ಷಕ್ಕೆ ಎಷ್ಟು ಇಳುವರಿ ಕೊಡ್ಬೋದು?
ಅವರು ಅವರ ಹೇಳೋ ಪ್ರಕಾರ ಮೂರರಿಂದ ಐದು ಕ್ವಿಂಟಲ್ ಒಳ್ಳೆ ಸಾಕಿದ್ರೆ, ನೀರು ಮತ್ತು ಅದಕ್ಕೆ ಬೇಕಾಗುವಂಥ ರಸಗೊಬ್ಬರಗಳನ್ನು ಹಾಕೊಂಡ್ರೆ ಮೂರರಿಂದ ಐದು ಕ್ವಿಂಟಲ್ವರೆಗೆ ಬರ್ತದೆ ಅಂತೇಳಿ ಹೇಳ್ತಾರೆ.
ಕೊಡುತ್ತೆ. ಅಡಿಕೆ ಕೃಷಿ ಮತ್ತು ಈ ತಾಳೆ ಕೃಷಿಗೆ ಏನು ನಾವು ಏನು ಡಿಫ್ರೆನ್ಸ್ ಏನು ನೋಡ್ಬೋದು ಅಂದರೆ?
ಡಿಫರೆನ್ಸ್ ಏನು ಅಂತ ಹೇಳಿದ್ರೆ, ಒಂದನೇದಾಗಿ ನಮಗೆ ಇನ್ಕಮ್ ಅಡಿಕೆಯನ್ನು ಗಮನಿಸಿದ್ರೆ ಈಗ ಈಗ ರೇಟ್ ನೋಡಿದ್ರೆ ಅಡಿಕೆ ಬೆಟರ್. ಆದರೆ ಅಡಿಕೆಯನ್ನು ಹೊರತುಪಡಿಸಿದ್ರೆ, ಅದನ್ನು ಬಿಟ್ಟು ಫುಡ್ ಕಂಟೆಂಟ್ ಆಗಿ ನಾವು ಇದನ್ನ ಉಪಯೋಗ ಮಾಡುವಾಗ, ಅದನ್ನು ಆಹಾರ ಬೆಳೆಯಾಗಿ ಉಪಯೋಗ ಮಾಡುದಿದ್ರೆ, ಇದು ಆಯಿಲ್ ಪಾಮ್ ಆಯಿಲ್ಗೆ ಉಪಯೋಗ ಮಾಡುವ ಕಾರಣದಿಂದಾಗಿ ನಮ್ಗೆ ಏನು ಅಂತ ಹೇಳಿದ್ರೆ ಪಾಮ್ ಆಯಿಲಿನ ಗಿಡವೇ ಅದೇ ಒಳ್ಳೆಯದು ಅಂತೇಳಿ ನನಗೆ ಅನ್ನಿಸ್ತದೆ ಇನ್ ಫ್ಯೂಚರಲ್ಲಿ.
ಹಾಂ, ಒಳ್ಳೆಯದು ಇನ್ ಫ್ಯೂಚರ್.
ಮತ್ತೆ ಯಾವುದೇ ಟೆಂಪರೇಚರ್ಗೆ ಈಗ ನೋಡಿ, ಇದೀಗ ಈಗ ಟೆಂಪರೇಚರ್ ನಿಮಗೆ ಗೊತ್ತಿದೆ, ನಾನು ಒಂದು ವಾರ ಆಯ್ತು ಇದಕ್ಕೆ ನೀರು ಹಾಕದೆ, ಇನ್ನು ಕೂಡ ಹಸಿರು ಹಸಿರಾಗಿ ಇದೆ ನೋಡಿ.
ನೀರು ಹಾಕಿ. ಹಾಂ ಹಾಂ ಹಾಂ.
ನಮ್ಮದು ಉತ್ತರಕ್ಕೆ ಮುಖ ಮಾಡಿರುವಂಥದ್ದು,
ಹಾಗೆ ಹಾಗಿದ್ದಲ್ಲಿ ನೀರಿನ ಅವಶ್ಯಕತೆ ಅಷ್ಟೇನಿಲ್ಲ ಇದಕ್ಕೆ.
ಬಿಸಿಲಿದೆ, ಅಷ್ಟೇನಿಲ್ಲ ಅಂತ ಹೇಳಿಲ್ಲ, ನೀರು ಬೇಕು. ನೀರು ಮತ್ತು ಅದಕ್ಕೆ ಬೇಕಾದಂಥ ರಸಗೊಬ್ಬರಗಳನ್ನು ಜಾಸ್ತಿ ಕೊಟ್ಟಷ್ಟು ಅದರ ಇಳುವರಿ ಜಾಸ್ತಿ. ನೀರು ಇಲ್ಲದಿದ್ರೆ ಏನು ಸಹ ಅಡಿಕೆ ಮರದಾಗೆ ಸಾಯುವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಾಯುವುದಿಲ್ಲ.
ಅದಕ್ಕೆ ನೀವು ಕೀಟನಾಶಕ ಎಲ್ಲ ಉಪಯೋಗಿಸಬೇಕಾಗುತ್ತಾ ಅಥವಾ ನ್ಯಾಚುರಲ್ ಆಗಿ
ಕೀಟನಾಶಕ ಉಪಯೋಗಿಸ್ ಇಲ್ಲ, ಕೀಟನಾಶಕಗಳನ್ನು ಉಪಯೋಗ ಮಾಡ್ಕೊಳ್ಬೇಕಾಗ್ತದೆ ಅನಿವಾರ್ಯವಾಗಿ. ಇದಕ್ಕೆ ಒಂದು ತಿರಿ ಕೊಳೆಯುವಂತ, ತೆಂಗಿನಲ್ಲಿ ಇದ್ದ ಹಾಗೆ ತಿರಿ ಕೊಳೆಯುವಂತ ಒಂದು ರೋಗ ಇದೆ. ಆದ್ರೆ ಅದರ ತಿರಿ ಹೋದ್ರೂ ಕೂಡ ಪುನಃ
ಬರುವಂಥ ಚಾನ್ಸಸ್ ಇದೆ?
ಬರುವಂತ ಸನ್ ಚಾನ್ಸಸ್ಗಳು ಇರ್ತದೆ. ಆದ್ರೆ ಅದರ ಡ್ಯೂರೇಷನ್ ಸ್ವಲ್ಪ ಬೆಳವಣಿಗೆ ಕಡಿಮೆ ಆಗ್ತದೆ.
ಜಾಸ್ತಿ ಕಡಿಮೆ ಆಗ್ತದೆ.